ಉತ್ತರ ಕರ್ನಾಟಕ ಸೇರಿದಂತೆ ರಾಜ್ಯದ ಸಮಗ್ರ ಅಭಿವೃದ್ಧಿಯಾಗುವ ಅಗತ್ಯವಿದೆ ಎಂದು ವಿಧಾನಸಭೆ ವಿರೋಧ ಪಕ್ಷದ ಉಪನಾಯಕ ಅರವಿಂದ ಬೆಲ್ಲದ್ ಬೆಳಗಾವಿಯಲ್ಲಿಂದು ಹೇಳಿದ್ದಾರೆ. ಪ್ರಧಾನಿ narendra modi ನೇತೃತ್ವದ ಕೇಂದ್ರ ಸರ್ಕಾರ ಹಲವು ಯೋಜನೆಗಳನ್ನು ಜಾರಿ ಮಾಡಿದ್ದು, ಎಲ್ಲ ಯೋಜನೆಗಳು ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ ಅಭಿವೃದ್ಧಿಗೆ ಪೂರಕವಾಗಿದೆ. ಜೊತೆಗೆ ರಾಜ್ಯದ ಇತರ ಭಾಗಗಳಲ್ಲೂ ಯೋಜನೆಗಳ ಲಾಭ ಜನರು ಪಡೆದಿದ್ದಾರೆ ಎಂದು ಹೇಳಿದರು. ವಂದೇ ಭಾರತ್ ರೈಲು ಸಂಚಾರ ಆರಂಭ, ಬೆಳಗಾವಿ ಹುಬ್ಬಳ್ಳಿ ವಿಮಾನ ನಿಲ್ದಾಣಗಳನ್ನು ಮೇಲ್ದರ್ಜೆಗೇರಿಸುವುದು, ಜಲಜೀವನ್ ಮಿಷನ್, ಸ್ಮಾರ್ಟ್ ಸಿಟಿ, ಪ್ರಧಾನಿ ಸ್ವ ಉದ್ಯೋಗ ಯೋಜನೆ, ಮುದ್ರಾ ಯೋಜನೆ, ಉಜ್ವಲ ಸೇರಿದಂತೆ ಕೇಂದ್ರ ಸರ್ಕಾರದ ಹಲವು ಯೋಜನೆಗಳು ಜನರ ಕಲ್ಯಾಣಕ್ಕೆ ಪೂರಕವಾಗಿವೆ ಎಂದು ತಿಳಿಸಿದರು. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣಕ್ಕೆ ಸಂಬಂಧಿಸಿದಂತೆ ಬೆಳಗಾವಿ ಜಿಲ್ಲೆಯ ಸಂಸದರು, ಶಾಸಕರ ನಿವಾಸ, ಕಚೇರಿ ಮೇಲೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ದಾಳಿ ನಡೆಸಿದ್ದು, ತಪ್ಪಿತಸ್ಥರಿಗೆ ಶಿಕ್ಷೆಯಾಗಲಿದೆ ಎಂದು ಅವರು ಹೇಳಿದರು.
ಆಗಿ ಡೆವಲಪ್ಮೆಂಟ್ ಮಾಡಿದ್ರೆ ನಮ್ಮ ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗ್ತೈತಿ. ಆ ದೃಷ್ಟಿಯಿಂದ ಇವತ್ತೇನು ನಮ್ಮ ಧಾರವಾಡದಿಂದ ಬೆಳಗಾಂ ತನಕ ಏನು ರೈಲ್ವೆ ಲೈನ್ ಕನೆಕ್ಷನ್ ಆಗತೈತಿ, ಅದು ಕೂಡ ಆ ದೃಷ್ಟಿಯಲ್ಲಿ ನಮ್ಗೆ ಭಾಳ ದೊಡ್ಡ ಅನುಕೂಲ ಆಗ್ತೈತಿ. ಆಮೇಲೆ ಇವತ್ತೇನು ವಂದೇ ಭಾರತ ಪೂನಾದಿಂದ ಶುರುವಾದಂಥ ಟ್ರೈನ್ ಇಲ್ಲಿ ಬೆಳಗಾವಿ ಬರತೈತಿ, ಅದು ಇವತ್ತು ಬೆಂಗಳೂರಿಗೆ ಹೋಗುವಂಥ ಟ್ರೈನು ಇವತ್ತು ಬೆಳಗಾಂದಿಂದ ಶುರು ಆಗ್ಬೇಕಂತ ಏನಿತ್ತು ಅದನ್ನು ಕೂಡ ಇವತ್ತು ಮಾಡುವಂಥ ಕೆಲಸ ಮಾಡತ್ತೈತಿ. ಯಾಕಂದ್ರೆ ಇದು ಅದ್ರ ಇನ್ನೊಂದು ಕೆಲವೇ ದಿನದಲ್ಲಿ ಬೆಳಗಾಂದಿಂದ ಬೆಂಗಳೂರಿಗೆ ವಂದೇ ಭಾರತ ಟ್ರೈನ್ ಶುರು ಆಗ್ತದೆ. ಇವೆಲ್ಲ ಮೋದಿ ಸರ್ಕಾರದ ಕೊಡುಗೆಗಳು. ವಾಲ್ಮೀಕಿ ಆಗದ ಮೇಲೆ ಐತಿ, ಇದು ಆ ಅಪರಾಧಿಗಳಿಗೆ ಶಿಕ್ಷೆ ಕೊಡುವಂತ ಕೆಲಸ ಮಾಡ್ತೈತಿ. ಮುಂದಿನ ದಿನದಲ್ಲಿ ಮೂಡಾದ ಹಗರಣದ ಆರೋಪಿಗಳಾದಲ್ಲ ಅವ್ರಿಗೂ ಕುತ್ತಿಗೆಗೆ ಕೂಡ ಈ ಇಡಿದು ಹಗ್ಗ ಇನ್ನೂ ಟೈಟ್ ಆಗ್ತೈತೆ ಅನ್ನುವಂಥ ಭರವಸೆ.